ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ಅತನೂರು ವಲಯ ಹಾಗೂ ವಿವಿಧ ಗ್ರಾಮಗಳ ಕಾರ್ಯಕರ್ತರ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ ರಕ್ಷಣೆಗೆ ವಿವಿಧ ಗ್ರಾಮದ ಯುವಕರು ಕರ್ನಾಟಕ ರಕ್ಷಣಾ ವೇದಿಕೆಗೆ ಗುರುದೇವ ಡಿ ಪೂಜಾರಿ ಅವರ ನೇತೃತ್ವದಲ್ಲಿ ಅತನೂರು ವಲಯ ಅಧ್ಯಕ್ಷರು ಮುಕ್ಷದ ಪಟೇಲ್, ಉಪ ಅಧ್ಯಕ್ಷರು ಸಂತೋಷ ಹೆರೂರ, ಅತನೂರು ವಲಯ ಕಾರ್ಯಾಧ್ಯಕ್ಷರು ಹೈಯಳಿಸಿದ್ದ ಪೂಜಾರಿ, ಅಯನೂರು ಗ್ರಾಮ ಘಟಕ ಅಧ್ಯಕ್ಷರು ಮಂಜು ಕ್ಷೇತ್ರಿ, ಬೋಗಳ್ಳಿ ಗ್ರಾಮ ಘಟಕ ಅಧ್ಯಕ್ಷರು ಕಬೀರ ಪಟೇಲ, ಅಂಕಲಗಿ ಗ್ರಾಮ ಘಟಕ ಅಧ್ಯಕ್ಷರು ದಿನೇಶ ಜಮಾದಾರ, ವಡ್ಡಹಳ್ಳಿ ಗ್ರಾಮ ಘಟಕ ಅಧ್ಯಕ್ಷರು ಪ್ರಕಾಶ ಪೂಜಾರಿ, ಬೈರಮಾಡಗಿ ಗ್ರಾಮ ಘಟಕ ಅಧ್ಯಕ್ಷರು ಬೀರೇಶ ಪೂಜಾರಿ, ಮಾದರಬಿ ಗ್ರಾಮ ಘಟಕ ಅಧ್ಯಕ್ಷರು ಶಿವಾನಂದ ಪೂಜಾರಿ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರು ಗುರುದೇವ ಡಿ ಪೂಜಾರಿ, ಉಪಾಧ್ಯಕ್ಷರು ಲತೀಫ್ ಕಲಬುರ್ಗಿ, ರೈತ ಘಟಕದ ಅಧ್ಯಕ್ಷರು ಲಕ್ಷ್ಮೀಪುತ್ರ ಜಮಾದಾರ, ಮೈಬೂ ಪಟೇಲ್, ಕರವೇ ತಾಲೂಕು ಯುವ ಮುಖಂಡರಾದ ಸಿದ್ದು ಸುಲ್ತಾನಪುರ, ಸೋಮಲಿಂಗ್ ನಾಯಕೋಡಿ, ಸುನೀಲ ಹಳ್ಳಿ, ಸಿದ್ದರಾಮ ಕಿರಸಾವಡಿಗಿ, ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮಂಜುನಾಥ್ ಅಡ್ಪದ, NKST4 news, Kalaburagi.
Hatnur ವಲಯದಲ್ಲಿ ಬರ್ತಕ್ಕಂಥ ಹಲವಾರು ಗ್ರಾಮಗಳ ಒಂದು ಎಲ್ಲ ಒಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗೆ ಇವತ್ತು ಹಲವಾರು ಯುವಕರು ಬಂದು ಸೇರ್ಪಡೆ ಆಗ್ತಾ ಇದ್ದಾರೆ. ನಾಡು, ನುಡಿ, ಜಲ, ಭಾಷೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಗೆ ಇವತ್ತು ಬಂದು ಜಾಯ್ನ್ ಆಗಿ ನಾಡು ನುಡಿ ರಕ್ಷಣೆಯ ಸಲುವಾಗಿ ಇವತ್ತು ಹತ್ನೂರು ವಲಯದ ವಿವಿಧ ಗ್ರಾಮ ಘಟಕಗಳು ಗೋಗ್ನಹಳ್ಳಿ, ಹತ್ನೂರ, ದಣ್ಣೂರ, ಬೈರಾಮಡಿಗಿ, ವಡ್ಡಳ್ಳಿ ಎಲ್ಲ ಯುವಕರು ಇವತ್ತು ಒಂದು ಹತ್ನೂರು ವಲಯದ ಅಧ್ಯಕ್ಷರ ಒಂದು ಹತ್ನೂರು ವಲಯದ ಅಧ್ಯಕ್ಷರಿಗೆ ನಾವು ಹಾರ್ದಿಕವಾದ ಸ್ವಾಗತ ಮಾಡುತ್ತಾ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಗತ ಮಾಡ್ಕೊಳ್ತೇವೆ. ಸ್ವಾಗತ, ಸುಸ್ವಾಗತ.